ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ತಾಲೂಕು ವಿಜಯಪುರ ವರದಿ. ಪ್ರಗತಿ ಸಮೂಹ ಶಿಕ್ಷಣ ಸಂಸ್ಥೆಗಳ ವತಿಯಿಂದ ಏರ್ಪಡಿಸಲಾಗಿದ್ದ ಸಂಸ್ಥಾಪಕರ ದಿನಾಚರಣೆ ಕಾರ್ಯಕ್ರಮದ ಸುದ್ದಿ news karnataka ಒಂದರಲ್ಲಿ. ಪ್ರಗತಿ ಶಿಕ್ಷಣ ಸಂಸ್ಥೆಗಳು ಶೈಕ್ಷಣಿಕ ಸಾಧನೆಯತ್ತ ಶಿಕ್ಷಣ ಸಂಸ್ಥೆ. ವಿಜಯಪುರ ಪುರಸಭೆ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಹಾಗೂ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಎಂ ಸತೀಶ್ ಕುಮಾರ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಪ್ರಗತಿ ಶಿಕ್ಷಣ ಸಂಸ್ಥೆಯು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿಯೇ ಉತ್ತಮ ಶಿಕ್ಷಣ ಮುಂದುವರಿಯುತ್ತಿದೆ. ಇದಕ್ಕೆಲ್ಲ ಪ್ರಮುಖವಾಗಿ ಸಂಸ್ಥಾಪಕರಾದ ಪಿ ಮಾಳಿಗೆಪ್ಪ ಹಾಗೂ ಪಿ ಚನ್ನರಸಪ್ಪ ಅವರುಗಳ ಪರಿಶ್ರಮವೇ ನಮ್ಮ ಪ್ರಗತಿ ಶಿಕ್ಷಣ ಉನ್ನತ ಮಟ್ಟಕ್ಕೆ ತಲುಪಲು ಪ್ರಮುಖರು ಎಂದು ವಿಜಯಪುರ ಪುರಸಭೆ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಹಾಗೂ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಎಂ ಸತೀಶ್ ಕುಮಾರ್ ಅವರು ತಿಳಿಸಿದರು.
ಹಾಗೂ ಗುರಿಗಳನ್ನು ಸಾಧಿಸಲು ಸ- ಸಮರ್ಪಿಸಿಕೊಳ್ಳುತ್ತೇವೆ. ನಾವು ನಮ್ಮ ವಿದ್ಯಾ ಸೇವೆಯಲ್ಲಿ ವಿದ್ಯಾರ್ಥಿಗಳು ಹಾಗೂ ಸಹೋದ್ಯೋಗಿಗಳೊಂದಿಗೆ ತಾಳ್ಮೆ, ಪ್ರೀತಿ, ಸಹನೆ, ಗೌರವದಿಂದ ಅತ್ಯಂತ ಪ್ರಾಮಾಣಿಕವಾಗಿ ತೊಡಗಿಸಿಕೊಂಡು.
ಅವರು ವಿಜಯಪುರ ಪಟ್ಟಣದ ಗಿರಿಜಾ ಶಂಕರ ಕಲ್ಯಾಣ ಮಂಟಪದಲ್ಲಿ ಪ್ರಗತಿ ಸಮೂಹ ಶಿಕ್ಷಣ ಸಂಸ್ಥೆಗಳ ವತಿಯಿಂದ ಏರ್ಪಡಿಸಲಾಗಿದ್ದ ಸಂಸ್ಥಾಪಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸಂಸ್ಥಾಪಕರಾದ ಪಿ ಮಾಳಿಗೆಪ್ಪ ಹಾಗೂ ಪಿ ಚನ್ನರಸಪ್ಪ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಿದ ನಂತರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಎಂ ಸತೀಶ್ ಕುಮಾರ್ ಅವರು ಮಾತನಾಡಿದರು.
ವಿಜೇತರನ್ನು ಅಭಿನಂದಿಸಬೇಕಾಗಿ ವಿನಂತಿ. ವುಮೆನ್ಸ್ ಲಗೋರಿ ಈ ತೃತೀಯ ಸ್ಥಾನವನ್ನು ಪ್ರಗತಿ ಗರ್ಲ್ಸ್ ಪಿ ಯು ಕಾಲೇಜ್ ಇವ್ರು ಪಡ್ಕೊಂಡಿರ್ತಾರೆ. ಅವರಿಗೆ ಎಲ್ಲರ ಪರವಾಗಿ.
ಪ್ರಾರಂಭ ಆಗಬೇಕಾದ್ರೆ ಮೂಲ ಏನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಈ ಸಂಸ್ಥೆನ ಪ್ರಾರಂಭ ಮಾಡಬೇಕು ಅನ್ನೋ ಒಂದು ಒಳ್ಳೆಯ ಉದ್ದೇಶ, ಧ್ಯೇಯೋದ್ದೇಶವನ್ನು ಇಟ್ಕೊಂಡಾಗ ಆ ಸಂಸ್ಥೆ ಒಳ್ಳೆಯ ಉದ್ದೇಶ ಇಟ್ಕೊಂಡ್ರೆ ಬೆಳೀತಾ ಇರುತ್ತೆ. ಬೇರೆ ಬೇರೆ ಕೆಟ್ಟ ರೀತಿಯಲ್ಲಿ ನಾವೇನೋ ಯಾರಿಗೋ ತೊಂದರೆ ಮಾಡಬೇಕು ಅಂತ ಹೋದಾಗ, ಇಲ್ಲ ಇನ್ನೇನೋ ಮಾಡಬೇಕು ಅಂತ ಹೋದರೆ ಸಂಸ್ಥೆ ಬೆಳೆಯೋದಿಲ್ಲ. ಆ ಒಂದು ಒಳ್ಳೆಯ ಒಂದು ಮನಸ್ಸಿನಿಂದ, ಒಳ್ಳೆಯ ಹರ್ಷ ಭಾವನೆಯಿಂದ ಈ ಒಂದು ಸಂಸ್ಥೆಯನ್ನು ಕಟ್ಟಿ ಕಟ್ಟಿದಂತಹ ಪೂಜ್ಯ ನಮ್ಮ ತಂದೆಯ ಮಾಲಿಕಪ್ಪನವರ ಹಾಗೂ ಚನ್ನಸಪ್ಪನವರು, ಚಿಕ್ಕಪ್ಪನವರ ಚನ್ನಸಪ್ಪನವರನ್ನ ನೆನೆಸ್ಕೊಳ್ತಾ, ಹಾಗೆ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಹಲವು ವರ್ಷಗಳು ಸೇವೆಯನ್ನು ಸಲ್ಲಿಸಿದಂತಹ ಶಿವರುದ್ರವರು ಹಾಗೂ ಸಂಸ್ಥೆಯ ಟ್ರಸ್ಟಿಯಾಗಿ ಸೇವೆ ಸಲ್ಲಿಸಿದಂತಹ ಶಿವಣ್ಣವರನ್ನು ನೆನೆಸ್ಕೊಳ್ತಾ, ಈಗಾಗಲೇ ಸಾಕಷ್ಟು ವಿಚಾರಗಳು ಅವರ ತಾತನವರಾದಂತಹ ಅವರ ಒಂದು ಆಶಯಗಳನ್ನು ಮತ್ತು ಸಂಸ್ಥೆ ಯಾವ ರೀತಿ ಬೆಳೆದು ಬಂತು, ಮುಂದೆ ಯಾವ ರೀತಿ ಹೋಗ್ಬೇಕು ಅನ್ನೋದನ್ನು ಸಹ ತಮಗೆ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆಯೇ ರಮೇಶ್ ಅವರು ಮಾತನಾಡ್ತಾ ಸಂಸ್ಥೆಯೊಂದಿಗೆ ಅವರ ಒಡನಾಟ, ಸಂಸ್ಥೆಯ ಜೊತೆ ಇರ್ತಕ್ಕಂಥ ಬಾಂಧವ್ಯ, ಅನುಕೂಲಕ್ಕೆ ಇಲ್ಲ ಒಂದು ಅವಸರಕ್ಕೆ ಒಂದು ಶಿಕ್ಷಕರಾಗಿ ಸೇರ್ತಾರೆ, ಇಲ್ಲ ಇತರೆ ಸಿಬ್ಬಂದಿಯಾಗಿ ಸೇರ್ತಾರೆ. ನಂತರ ದಿನಗಳಲ್ಲಿ ಏನೋ ಕಾರಣ ಇಲ್ಲ, ಅಕಸ್ಮಾತ್ ಸರ್ಕಾರಿ ಕೆಲಸ ಸಿಗ್ಬೋದು, ಅಕಸ್ಮಾತ್ ಮದುವೆ ಫಿಕ್ಸ್ ಆಗಿ ಬೇರೆ ಊರ್ ಕಡೆ ಹೋದಾಗ ಇಲ್ಲಿಂದ ಬಿಟ್ಟು ಹೋಗ್ತೀರಿ. ಅಂಥ ವಿಚಾರಗಳಲ್ಲಿ ಏನು ನಮಗೂ ಏನು ಕಸಿವಿಸಿ ಇರಲಿಲ್ಲ. ಏನಾಗ್ತದೆ, ಕೆಲವರು ಮುಗಿಸ್ಕೊಂಡು ಹೊರಟ್ಬಿಡ್ತಾರೆ. ಅದು ಅವರು ಹೋಗೋದಲ್ಲ, ನಮಗೆ ಮನಸ್ಸಿಗೆ ನೋವಾಗ್ತದೆ.
ಪ್ರಗತಿ ಶಿಕ್ಷಣ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಕೃಪಾಶಂಕರ್ ರವರು ಮಾತನಾಡಿ, ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಕೇವಲ ಮೂವತ್ತೊಂಬತ್ತು ಹೆಣ್ಣು ಮಕ್ಕಳಿಂದ ಪ್ರಾರಂಭವಾದ ಪ್ರಗತಿ ಶಿಕ್ಷಣ ಸಂಸ್ಥೆ ಇಂದು ಬೃಹತ್ತಾಕಾರವಾಗಿ ಬೆಳೆದಿದೆ. ಸಂಸ್ಥೆಯಲ್ಲಿ ಪ್ರಾಥಮಿಕ ಆಂಗ್ಲ ಪಾಠ ಶಾಲೆ, ಪ್ರೌಢಶಾಲೆ, ಐಟಿಐ ಕಾಲೇಜು, ಪ್ರಗತಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು, ಪ್ರಗತಿ ಹೆಣ್ಣು ಮಕ್ಕಳ ಪದವಿ ಪೂರ್ವ ಕಾಲೇಜು, ಪ್ರಗತಿ ಪ್ರಥಮ ದರ್ಜೆ ಕಾಲೇಜು ಒಳಗೊಂಡಂತೆ ಶಿಕ್ಷಣ ಸಂಸ್ಥೆಯಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗವನ್ನ ಮಾಡುತ್ತಿದ್ದಾರೆ. ಇನ್ನೂರ ಐವತ್ತಕ್ಕೂ ಹೆಚ್ಚಿನ ಶಿಕ್ಷಕ ಹಾಗೂ ಶಿಕ್ಷಕೇತರ ವೃಂದದವರು ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿಯೇ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಗತಿ ಶಿಕ್ಷಣ ಸಂಸ್ಥೆ ಒಂದು ಉನ್ನತ ಮಟ್ಟದಲ್ಲಿ ಹೆಜ್ಜೆಯನ್ನ ಇಟ್ಟಿದೆ ಎಂದು ತಿಳಿಸಿದರು.
ಗೇಮ್ಸ್ ಇವೆಂಟ್ಸ್ ಅಲ್ಲಿ ಟೋಟಲ್ ಫಾರ್ಟಿ ಫೈವ್ ಪಾಯಿಂಟ್ಸ್ ನ ಪಡ್ಕೊಂಡಿದೆ. ಸೊ ಅದು ಪಾರ್ಟಿಸಿಪೇಟ್ ಮಾಡಿದಂತ ಎಲ್ಲ ಪಾರ್ಟಿಸಿಪೆಂಟ್ಸ್ಗೆ ಗುಡ್ ಲಕ್. ಅಂಡ್ ಅದರ ಹಿಂದಿನ ನೆಕ್ಸ್ಟ್ ಪೊಸಿಷನ್ ಇರುವಂತವರು ಪ್ರಗತಿ ಗರ್ಲ್ಸ್ ಪಿ ಯು ಕಾಲೇಜ್, ಎಪ್ಪತ್ತೈದು ಅಂಕಗಳನ್ನ ಪಡೆದು ಐದನೇ ಪೊಸಿಷನ್ ತಗೊಂಡಿದ್ದೀರಾ. ಸೊ ಗುಡ್, ನಿಮ್ಮ ಅಭಿನಂದನೆಗಳು ಕೇಳ್ಕೊತಾ ಇದ್ದೀರಾ. ಕೋಟಿ ಕಾಂಪೋಸಿಟ್ ಪಿ ಯು ಕಾಲೇಜ್ ನೂರ ಹತ್ತು ಪಾಯಿಂಟ್ಸ್ಗಳನ್ನ ಪಡ್ಕೊಂಡಿದೆ. ನಾನು ಒಂದ್ಸರಿ ಸ್ಟೂಡೆಂಟ್ಸ್ ಚಾಲೆಂಜ್ ಮಾಡಿದ್ದೆ, ಸೊನ್ನೆ ಪಾಯಿಂಟ್ಸ್ ತಗೊಂಡಿದ್ರು. I think ತುಂಬಾ ಇಂಪ್ರೂವ್ಮೆಂಟ್ ತೋರಿಸಿ. I think hats off to their team. ಎಲ್ಲರೂ ಅದಾದ್ಮೇಲೆ ಮೂರನೇ ಪೊಸಿಷನ್ ಅಲ್ಲಿ ಪ್ರಗತಿ ಫಸ್ಟ್ ಗ್ರೇಡ್ ಕಾಲೇಜ್ ನೂರ ಮೂವತ್ತು ಅಂಕಗಳನ್ನ ಪಡ್ಕೊಂಡಿದೆ. ಒಂದು ಒಳ್ಳೆ ಎಫರ್ಟ್ ಬಂದಿದೆ. So big round of applause for all of them. Then ಉಳಿದಿರುವಂತದ್ದು Pragati English school ಮತ್ತೆ ಪ್ರಗತಿ I T I. So ನನ್ನ ಹತ್ರ ಒಂದು ಪ್ರಶ್ನೆ ಇದೆ, ಈ ಸಲ ಕಪ್ ಯಾರಿಗೆ? ಈ ಸಲ ಕಪ್ ಯಾರಿಗೆ?
ಈ ಸಂದರ್ಭದಲ್ಲಿ ಶ್ರೀ ನಗರೇಶ್ವರ ಎಜುಕೇಷನಲ್ ಟ್ರಸ್ಟ್ ಟ್ರಸ್ಟಿಗಳಾದ Sudha Satish Kumar, B N Ramesh, H D Narayanaswamy, Shri Nagareshwara education ಟ್ರಸ್ಟ್ನ ಟ್ರಸ್ಟಿಗಳಾದ ಶಾಂತಲಾ ಶಂಕರ್, ನಂದಿನಿ ಮಧುಕರ್, ಆಡಳಿತ ಅಧಿಕಾರಿಗಳಾದ ರಜತಾ ಪಾಟೀಲ್, ಪ್ರಗತಿ ಆಂಗ್ಲ ಪ್ರಾಥಮಿಕ ಪಾಠಶಾಲೆಯ ಮುಖ್ಯೋಪಾಧ್ಯಾಯರಾದ ಜೆಎನ್ ಪ್ರಕಾಶ್, ಗಣ್ಯರು, ಶಾಲಾ ಶಿಕ್ಷಕ ಶಿಕ್ಷಕಿಯರು, ಆಡಳಿತ ವರ್ಗ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
Shetty Naik Karthik M. College ಅವ್ರು ಪಡ್ಕೊಂಡಿರ್ತಾರೆ. ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ, ದ್ವಿತೀಯ ಸ್ಥಾನವನ್ನು ಪ್ರಗತಿ ಫಸ್ಟ್ ಗ್ರೇಡ್ ಕಾಲೇಜ್ ಇವರು ಪಡ್ಕೊಂಡಿರ್ತಾರೆ. ಅವ್ರಿಗೂ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕಾಗಿ ವಿನಂತಿ. ಈ ಒಂದು ಕ್ರೀಡಾ ವಿಭಾಗದಲ್ಲಿ ಅವರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳು ಪಡ್ಕೊಂಡಿದ್ದಾರೆ. ಲೋಕೇಶ್ ಮುರಳೀಧರ್. ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕಾಗಿ ವಿನಂತಿ. ಈ ಒಂದು ಕ್ರೀಡಾ ವಿಭಾಗದಲ್ಲಿ ಅವರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳು ಪಡ್ಕೊಂಡಿದ್ದಾರೆ. ಲೋಕೇಶ್ ಮುರಳೀಧರ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.